ಹಾಯ್ ಎಲ್ಲರಿಗೂ. ಇದು ನೋಡಿ, ನಮ್ಮ ಮಹಾಲಕ್ಷ್ಮಿ ದೇವಿಗೆ ತುಂಬ ಪ್ರಿಯವಾದಂಥ ಪಾಯಸ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ವೀಡಿಯೋಸ್ನ ನೋಡಿ. ಇದು ಏನು ಪಾಯಸ ಅಂದರೆ, ಇದು ನಾನು ತುಂಬ ಮಾಡ್ತಾಯಿರ್ತೀನಿ, ತುಂಬ ಒಳ್ಳೆಯದು ಪಾಯಸ. ನಾವು ಒಬ್ಬಟ್ಟು ಮಾಡಿದರೂ ಕೂಡ ಈ ಪಾಯಸ ಮಾಡಿ ಇಡ್ತೀನಿ ನಾನು ನೈವೇದ್ಯಕ್ಕೆ ಅಂತ. ತುಂಬ ಇಷ್ಟ ಇದು ಮಹಾಲಕ್ಷ್ಮಿಗೆ, ಲಕ್ಷ್ಮೀ ದೇವಿಗೆ ತುಂಬ ಅಂದರೆ ತುಂಬ ಇಷ್ಟ. ಇದು ಗೋಧಿ ಪಾಯಸ. ಮಾಮೂಲಿ ಅಂಗಡೀಲಿ ಸಿಗುತ್ತೆ ಗೋಧಿ ನುಚ್ಚು. ತಂದು ಅದನ್ನು ಏನೂ ಇಲ್ಲ, ಸ್ವಲ್ಪ ಹುರಿ ಹುರ್ಕೋಬೇಕು. ನೋಡಿ, ಇವಾಗ ನಾನು ಹಿಂಗೆ ಹುರಿತಾ ಇದ್ದೀನಲ್ವ, ತೋರಿಸ್ತೀನಿ ನೋಡಿ ಲಾಸ್ಟಲ್ಲಿ ಎಷ್ಟು ಹುರಿದಿರಬೇಕು ಅಂತಲೂ ತೋರಿಸ್ತೀನಿ ನೋಡಿ. ಅಲ್ಲೆಲ್ಲ ವೈಟ್ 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 ಆಗಿದೆ ನೋಡಿ, ಸಣ್ಣ ಗೋಧಿ ಎಲ್ಲ ವೈಟ್ ವೈಟ್ ಆಗಿರುತ್ತೆ. ಇದು ಬ್ರೌನ್ ಕಲರ್ ಬಂದಿರುತ್ತೆ ಸ್ವಲ್ಪ. ಆವಾಗ ಚೆನ್ನಾಗಿ ಹುರ್ಕೊಂಡು ಈಗ ಒಂದು ಸಲ ತೊಳೆದು ಹಾಕೋಬೇಕು. ಆಮೇಲೆ ನೀರು ಇಟ್ಬಿಟ್ಟು ಒಂದೆರಡು ಎರಡರಿಂದ ಮೂರು ಕೂಗು ಕೂಗ್ಸಿದ್ರೆ, ಮೂರು ಕೂಗು ಕೂಗ್ಸಿದ್ರೆ ಚೆನ್ನಾಗಿರುತ್ತೆ. ಒಂದು ಮೂರು ಕೂಗು ಕೂಗಿಸ್ಕೊಂಡು ಒಂದು ಬ ಪಾತ್ರೆಯಲ್ಲಿ ಬೆಲ್ಲ ಹಾಕ್ಕೊಂಡು ಕರಗಿಸ್ಕೊಂಡು ನಾನು ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ಬೆಲ್ಲ ಸೋದಿಸ್ಕೊಂಡು ಇಟ್ಕೋಬೇಕು. ಆಮೇಲೆ ಬೆಂದಿರುತ್ತಲ್ಲ ಗೋಧಿ ನುಚ್ಚು ಬೆನ್ ಬೇಯಿಸಿರ್ತೀವಿ ನೋಡಿ, ಇದನ್ನು ಗೋಧಿ ನುಚ್ಚು ಅದರೊಳಗಡೆ ಹಾಕೋಬೇಕು. ಬೆಲ್ಲ ಪಾಕ ಇದು ನೀರಲ್ಲಿ ಕರಗಿಸ್ಕೊಂಡು ಸೋದಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದರೊಳಗಡೆ ಹಾಕ್ಕೊಂಡು ತಿರುಗಿಸ್ಕೋಬೇಕು. ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಈವನ್ನಾಗಿ ತಿರುಗಿಸ್ತಾ ಹೋಗಬೇಕು. ಅದು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಬೆಂದಾಗ, ಅದೆಲ್ಲ ಒಡೆಯೋ ಥರ, ಗಂಟೆಲ್ಲ ಒಡೆಯೋ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿ ಹಾಕಬೇಕು. ಏಲಕ್ಕಿ ಪುಡಿ ಖಾಲಿಯಾಗಿತ್ತು ಅಂತ ನಾನು ಏಲಕ್ಕಿನ ಕುಟ್ಟ ಹಾಕ್ಕೊಂಡೆ. ಆಮೇಲೆ ಅಷ್ಟೇ ನೋಡಿ, ತುಂಬ ಈಸಿ ಇದು. ಸ್ವಲ್ಪ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ ಸೈಡಲ್ಲಿ ನಾನು. ಹಾಲು ಇಟ್ಕೊಂಡು ನೋಡಿ, ಇದು ಇದು ಬೇಯ್ತಾ ಇದೆ ಈ ಕಡೆ. ಗೋಧಿ ನುಚ್ಚಿಂದು ಪಾ ಮತ್ತು ಬೆಲ್ಲ, ಗೋಧಿ ನುಚ್ಚು, ಏಲಕ್ಕಿ ಅಷ್ಟೇ, ಏನೇನು ಇಲ್ಲ, ಸಿಂಪಲ್ ಇದು. ರೆಸಿಪಿ ಕೂಡ ಬೇಗ ಮಾಡ್ಕೋಬೋದು. ಇವಾಗ ತುಂಬ ಗಡಿಬಿಡಿ ಇರ್ತೀವಿ, ಪೂಜೆಗೆ ಇನ್ನೇನು ಲೇಟಾಗೋಗಿರುತ್ತೆ, ಅವಾಗ ಏನು ನೈವೇದ್ಯ ಮಾಡೋದು ಅಂತಲೇ ಗೊತ್ತಾಗಲ್ಲ. ಈ ಥರ ಗೋಧಿ ನುಚ್ಚಿದ್ರೆ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಹಾಲು ಸೇರಿಸ್ಕೋಬೇಕು. ಹಾಲು ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು ಪಾಯಸ. ನಾನು ವೈಭವ ಲಕ್ಷ್ಮಿ ಪೂಜೆ ಮಾಡಿದಾಗಲೂ ಲಾಸ್ಟ್ ವಾರ ಎಲ್ಲರಿಗೂ ಒಬ್ಬಟ್ಟು ಊಟ ಎಲ್ಲ ಮಾಡಿರ್ತೀನಿ. ಅದ್ರ ಜೊತೆ ಇದು ಇದ್ದೇ ಇರುತ್ತೆ. ಪಾಯಸ ಬಂದವ್ರಿಗೂ ಪಾಯಸ, ಎಂಟು ಜನ ಮುತ್ತೈದೆಯರೆಲ್ಲ ಬರ್ತಾರಲ್ಲ, ಅವ್ರಿಗೆಲ್ಲ ಇದು ಇದ್ದೇ ಇರುತ್ತೆ. ಮಾಡ್ತಾಯಿರ್ತೀನಿ ನಾನು. ಆಲ್ಮೋಸ್ಟ್ ನಾನು ಲಕ್ಷ್ಮೀ ಪೂಜೆ ಇದೆಲ್ಲ ಪೂಜೆ ಮಾಡಿದಾಗೆಲ್ಲ ಜಾಸ್ತಿ ನಾನು ಗೋಧಿ ಪಾಯಸನೇ ಮಾಡೋದು, ತುಂಬ ಒಳ್ಳೆಯದು.
ತುಂಬ ಈಸಿ ಕೂಡ ಮಾಡೋದಕ್ಕೆ. ಇಷ್ಟೇ, ಇನ್ನೇನಿಲ್ಲ. ಹಾಲು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಎಲ್ಲ ಹಾಕ್ಕೊಳ್ಳೋಕ್ಕೆ. ತುಪ್ಪದಲ್ಲಿ ಚೆನ್ನಾಗಿ ಕರ್ಕೋಬೇಕು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಕರ್ಕೊಂಡು ಆ ಪಾಯಸದೊಳಗಡೆ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಮುಗೀತು, ಇನ್ನೇನಿಲ್ಲ. ಇಷ್ಟೇ ಈಸಿ. ಇಷ್ಟೇ ನೋಡಿ, ತುಂಬ ಈಸಿ ಇದು. ನೋಡಿ, ಚೆನ್ನಾಗಿ ಇದನ್ನೆಲ್ಲ ಹುರ್ಕೊ ಎಣ್ಣೆಲಿ ತುಪ್ಪದಲ್ಲಿ ಕರ್ಕೊಳ್ಳೋಣ. ತುಪ್ಪದಲ್ಲಿ ಕರ್ಕೊಂಡು ಪಾಯಸದೊಳಗಡೆ ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಮುಗೀತು. ತುಂಬ ಚೆನ್ನಾಗಿ ಬಂದಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು ಪಾಯಸ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವೂ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಈ ಪಾಯಸ. ನೋಡಿ, ಇವಾಗ ಬಂದಿದ್ದಾಳೆ, ಟ್ಯೂಷನ್ಗೆ ಹೋಗಿದ್ಲು. ಬಂದ ತಕ್ಷಣ ಪಾಯಸ ಕೊಡಮ್ಮ ಅಂತ ಹಾಕ್ಸ್ಕೊಂಡು ಅವಳೇ ತಿಂತಾ ಇದ್ದಾಳೆ. ನೀವು ಒಂದ್ಸಲ ಟ್ರೈ ಮಾಡಿ. ಲಕ್ಷ್ಮೀ ನೈವೇದ್ಯಕ್ಕಂತೂ ತುಂಬ ಶ್ರೇಷ್ಠ ಇದು. ಒಂದ್ಸಲ ಟ್ರೈ ಮಾಡಿ ನೀವು ಮಾಡಿಡಿ ದೇವ್ರಿಗೆ. ತುಂಬ ಚೆನ್ನಾಗಿಯೂ ಇರುತ್ತೆ ಪಾಯಸ ನಾವು ತಿನ್ನೋದಕ್ಕೂ. ನನ್ನ ವೀಡಿಯೋಸ್ನ ನೋಡ್ತಾ ಇರೋದಕ್ಕೆ ತುಂಬ thanks. ಹಿಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ನ ಎಲ್ಲ ಚೆನ್ನಾಗಿ ನೋಡಿ. ನೀವು ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ನೈವೇದ್ಯ ಮಾಡಿ ಇಡೀ ದಿನ. ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದು. Thank you.